ಬೇಕೇ ಬೇಕು. ನ್ಯಾಯ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು. ಅಂಬೇಡ್ಕರ್ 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 ಅಂಬೇಡ್ಕರ್
ಜಿಂದಾಬಾದ್. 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 ಜಿಂದಾಬಾದ್.
ಫ್ರೀಡಂ ಪಾರ್ಕು ಸ್ವಾತಂತ್ರ್ಯ ಉದ್ಯಾನದಲ್ಲಿ ಬೃಹತ್ ಮಟ್ಟದಲ್ಲಿ ಹೋರಾಟ ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಾ. ಹೇಳಿ ಸರ್, ಪ್ರತಿಭಟನೆ ಬಗ್ಗೆ.
ಪ್ರತಿಭಟನೆ ಬಗ್ಗೆ ಈಗಾಗಲೇ ನೋಡ್ತಾ ಇದ್ದಾರೆ, 19ನೇ ತಾರೀಕಿನಿಂದ ಕಂಟಿನ್ಯೂ ಆಗಿ ಆಗ್ತಾನೆ ಇದೆ ಹೋರಾಟಗಳು. ಈ ಹೋರಾಟಕ್ಕೆ ಸರ್ಕಾರದಿಂದ ಯಾವುದೇ ರೀತಿಯಾದಂಥ ನಮಗೆ ಏನು ಮಾಹಿತಿಗಳು ಸಿಗ್ತಾ ಇಲ್ಲ. ಸುಮ್ಮನೆ ಪೇಪರ್ಗಳ ಬರ್ತಾ ಇದ್ದಾವೆ, ನಾವು ಅದು ಮಾಡ್ತಾ ಇದ್ದೀವಿ, ಇದು ಮಾಡ್ತಾ ಇದ್ದೀವಿ ಅಂತ ಹೇಳ್ತಾರೆ ಹೊರತು ಬಿಟ್ಟರೆ ಕರೆಕ್ಟಾಗಿ ಒಂದು ಅಧಿಕೃತವಾದಂಥ ಹಕ್ಕು ನಮ್ಗೆ ಇನ್ನೂ ಕೊಟ್ಟಿಲ್ಲ. ಪೇಪರ್ಗಳಾಗ ಹೇಳ್ಕೊಂಡ್ರೆ ಪ್ರಯೋಜನ ಇಲ್ಲ, ಮಾಧ್ಯಮದಲ್ಲಿ ಹೇಳ್ಕೊಂಡ್ರೆ ಪ್ರಯೋಜನ ಇಲ್ಲ, ಇನ್ನೊಂದು ಕಡೆ ಹೇಳ್ಕೊಂಡ್ರೆ ಪ್ರಯೋಜನ ಇಲ್ಲ. ನೀವು ಸದನ ಸಮಿತಿಯಲ್ಲಿ ಅಮೆಂಡ್ಮೆಂಟ್ ಪಾಸಾಗಿ ರಾಜ್ಯಪಾಲರ ಕಡೆಯಿಂದ ಸಹಿ ಪಡೆದು ಕೊಟ್ಟಿದ್ದೀವಿ ಸರ್ ಅಂತಂತೇಳಿ ಆ ಒಂದು ರಾಜ್ಯಪಾಲರ ಸಹಿ ಇರೋದನ್ನೇ ನೀವು ಪೇಪರಲ್ಲಿ ಹಾಕ್ಬಿಟ್ರೆ ಆವತ್ತು ನಿಮ್ಮ ಜೈಕಾರ ಹಾಕ್ಬಿಡ್ತೀವಿ ಸಿದ್ದರಾಮಯ್ಯ. ಅದು ನಮಗೆ ನಿಜವಾದಂಥ ಜಯ. ಆ ಜಯ ಬರೋವರೆಗೂ ನಾವು ಹೋರಾಟ ಮಾಡ್ತಾ ಇರ್ತೀವಿ. ಈ ಹೋರಾಟಕ್ಕೆ ಕೊನೆಯೇ ಇಲ್ಲ. ಆ ಜಯ ಬರೋವರೆಗೂ ಹೋರಾಟ ಕೊನೆಯೇ ಇಲ್ದಿರಾಗ್ತದೆ. ಯಾವಾಗ ನಮಗೆ ನ್ಯಾಯ ಸಿಗುತ್ತೋ ಆವಾಗ ಹೋರಾಟ ಮುಕ್ತಾಯ ಮಾಡ್ತೀವಿ, ಬಿಟ್ಟರೆ ಅದುವರೆಗೂ ನಮ್ಮ ಹೋರಾಟ ನಿಲ್ಲಿಸಲ್ಲ ಸಿದ್ದರಾಮಯ್ಯ ಸಾಹೇಬ್ರೆ. ಈಗಾಗಲೇ ನಮ್ಮ BR Bhaskar ಪ್ರಸಾದ್ರವರು ಬೀದರ್ನಿಂದ ಇವತ್ತು ಸಂಜೆ ಪತ್ರಿಕಾಗೋಷ್ಠಿಗಳಿಗೆ ಕರೆದು ಸಾವಿರಾರು ಜನಗಳ ಮುಖಾಂತರ ವಿಚಾರಗಳನ್ನು ಪ್ರಚಾರ ಮಾಡ್ತಾವ್ರೆ. ಯಾವ ವಿಚಾರನ ಪ್ರಚಾರ ಮಾಡ್ತಾವ್ರೆ ಅಂದರೆ ನಮ್ಮ ಬೇಕಾಗಿರುವಂಥ ನಮ್ಮ ಸಮುದಾಯಗಳ ಹಕ್ಕಿಗೋಸ್ಕರ ಪ್ರಚಾರ ಮಾಡ್ತಾರೆ. ಇದು ಇನ್ನು ಬೇರೆ ಒಂದು ವಿಚಾರಗಳೇನು ಮಾಡೋಕ್ಕೆ ಹೋಗಲಿಲ್ಲ ಅವರು. ನಮ್ಮ ಹಕ್ಕು ನಾವು ತೊಗೊಳೋಣ ಬನ್ನಿ ಅಂತೇಳಿ ಎಲ್ಲ ಕಡೆ ವ್ಯವಸ್ಥಿತ ಬರ್ತಾವ್ರೆ. ಇವತ್ತು ಮಿನಿಮಮ್ ಅಂದರೆ 3,000ರಿಂದ 4,000 ಜನ ಸೇರ್ತಾ ಇದ್ದಾರೆ ಒಂದು ಪತ್ರಿಕಾಗೋಷ್ಠಿಗೆ ಬೀದರ್ದಲ್ಲಿ, ನಮ್ಗೆ ಬಂದಿರೋ ಮಾಹಿತಿ. ಇನ್ನು ನಾಳೆ ಏನೋ ಬೀದರಲ್ಲಿ ಇರ್ಬೋದು. ಮತ್ತು ಈಗ ಆಲ್ರೆಡಿ ನಾವು ಪಟ್ಟಿನೇ ಬಿಟ್ಬಿಟ್ಟಿದ್ದೀವಿ. ಏನಿಲ್ಲ ಅಂದ್ರೆ ಅವ್ರು ಅಲ್ಲಿ ಬರ್ತಾ ಇದ್ದಾರೆ ಅಂದರೆ ಇಲ್ಲಿ ನಮ್ಮ ಭೀಮಾ ಸೈನಿಕರು ಮತ್ತು ನಮ್ಮ ಮಾದಿಗ ಸಮುದಾಯದ ನಮ್ಮ ಎಲ್ಲ ಯುವಕರು ಎದ್ದು ನಿಂತ್ಕೊಂಡವ್ರೆ ಎಲ್ಲ. ಯಾಕಂದರೆ ಇದೊಂದು ನಮಗೆ ವಿಜಯೋತ್ಸವ. ಯಾಕಂದರೆ ನಮ್ಮ ಮಾದಿಗರ ವಿಜಯೋತ್ಸವ, ಕ್ರಾಂತಿಕಾರಿ ಪಾದಯಾತ್ರೆಯಲ್ಲಿ ಬಂದಿರತಕ್ಕಂಥ ಈ ಒಂದು ಹೋರಾಟ ಬಹಳ ಸರ್ಕಾರಕ್ಕೆ ಮುಟ್ಟೋಗಿದೆ. ಮೊನ್ನೆ 21ನೇ ತಾರೀಕು ನಡೆಯುವಂಥ ಒಂದು ಪ್ರತಿಭಟನೆ ಸಭೆಯಲ್ಲಿ ಸುಮಾರು 15ರಿಂದ 20,000 ಜನ ಸೇರಿದ್ರಿ. ನಾವು ಒಬ್ಬ ಮಾಧ್ಯಮದವ್ರನ್ನ ಕರೆಸಿರ ನೀವು ಸರ್ಕಾರ ದಿಗಿಲು ಬಿದ್ದು ಓಡಾಗಿದ್ದೀರಂದರೆ ಅಲ್ಲಿ ಸರ್ಕಾರ ಎಲ್ಲಿಗೆ ಸತ್ತೋಗಿದೆ ಅಂತ ನೀವು ತಿಳ್ಕೊಳ್ರಿ.
ನಿಮ್ಮದಾದರೆ ಇಮಿಡಿಯೇಟ್ಲಿ ಕೊಟ್ಬಿಡ್ತೀರಲ್ಲ. ನಾವು ಸಾವಿರಾರು ಜನ ಸೇರಿ ನಮ್ಮ ಮಾಧ್ಯಮದವ್ರನ್ನ ಪೊಲೀಸವ್ರಿಗೆ ಹೇಳ್ಬಿಟ್ಟು ಓಡಿಸ್ತೀರಂದ್ರೆ ನೀವು ಎಂಥ ಸರ್ಕಾರ ನಡೆಸ್ತಾರ್ರಿ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೊಟ್ಟಂಥ ಸಂವಿಧಾನನ ಹಾಳು ಮಾಡೋಕೆ ಹೋಗ್ಬಿಟ್ರಂಥ ಸರ್ಕಾರಪ್ಪ ನಿಮ್ಮ ಕಾಂಗ್ರೆಸ್ ಸರ್ಕಾರ. ಅವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ನ ಸೋಲಿಸಿ ಓಡಿಸ್ತೀರಿ, ಇವತ್ತು ನಮ್ಮನ್ನು ಅದೇ ರೀತಿ ಮಾಡೋಕೆ ನೋಡ್ತಾ ಇದ್ದೀರಾ. ಯಾವುದೇ ಕಾರಣಕ್ಕೂ ನಾವು ಸೋಲಲ್ಲ ಸಿದ್ದರಾಮಯ್ಯ. ನೀವು ಕೊಡೋ ಗಂಟ ನಾವು ಇಲ್ಲಿಂದ ಜಾಗ ಖಾಲಿ ಮಾಡಲ್ಲ. ಇಲ್ಲ ನಮ್ಗೆ ಹಕ್ಕು ಕೊಡು, ಇಲ್ಲ ನೀನು ಕುರ್ಚಿ ಖಾಲಿ ಮಾಡು. ನೀನು ಕುರ್ಚಿ ಖಾಲಿ ಮಾಡೋವರೆಗೂ ನಾವಂತೂ ಯಾವುದೇ ಕಾರಣಕ್ಕೂ ಬಿಡಲ್ಲ. ನೋಡ್ತಾ ಇರ್ರಿ ಹಂಗೇನೆ. ಇವತ್ತು ಏನಾರ ಒಂದು ವಾರ ಟೈಮ್ ತೊಗೊಂಡಿದ್ದೀರಾ, ಒಂದು ವಾರದೊಳಗೆ ಬಂದಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಏನಾಗ್ತದೆ ನೋಡ್ತಾ ಇರಿ. 3ನೇ ತಾರೀಕು ಇನ್ನೇನು ಬರ್ತಾ ಇದ್ದಾರೆ, ಇನ್ನೇನು ಬಂದ್ಬಿಡ್ತು ಇನ್ನೊಂದು ವಾರ. ಅಷ್ಟೊತ್ತಿಗೆ ಇಲ್ಲಿ ಇವತ್ತಾಗಲೇ ನಮ್ಮ ಬೆಂಗಳೂರು ನಗರ ಜಿಲ್ಲೆ ಸಾವಿರಾರು ಜನ ಬಂದು ಹೋಗ್ತಾ ಇದ್ದಾರೆ, ಹೋರಾಟಗಳು ಮಾಡ್ತಾ ಇದ್ದೀವಿ, ನಿರಂತರವಾಗಿ ನಡ್ಕೊಂಡು ಹೋಗ್ತಾ ಇದ್ದಾರೆ. ರಾತ್ರಿ ಹೊತ್ತು ಇಲ್ಲೇ ಮಲಗ್ತಾರೆ, ಸಾಯಂಕಾಲ ಇರ್ತಾರೆ. ಇದಕ್ಕೆ ಟೈಮ್ ಹೇಳ್ತಾರೆ 24 hours into 7 ಆಗ್ಬಿಟ್ಟದೆ ನಮ್ಮದು ಹೋರಾಟ. ಮಾಡೇ ಮಾಡ್ತೀವಿ. ನಮ್ಮ ಒಂದು ರಾಜ್ಯದ ಮೂಲೆ ಮೂಲೆಗಳಿಂದನೂ ಹಲವಾರು ಕಾರ್ಯಕರ್ತರು, ಯುವಕರು, ಸರ್ಕಾರಿ ನೌಕರರು, ಎಲ್ಲ ಸಮುದಾಯರು ಬರ್ತಾರೆ. MLAಗಳು, MPಗಳು ಪ್ರತಿಯೊಬ್ಬರು ಬಂದು ಹೋಗ್ತಾ ಇದ್ದಾರೆ. ಈ ವಿಚಾರದಲ್ಲಿ ಈಗೇನು ನಾವೇನು ಎಲೆಕ್ಷನ್ ನಿಂತ್ಕೊಬೇಕಾಗಿಲ್ಲ, ಬೇರೆ ಇನ್ನೊಂದು ಕಡೆ ನಾವು ಹೋಗ್ಬೇಕಾಗಿಲ್ಲ, ನಮಗೇನು ಇದು ಬೇಕಾಗಿಲ್ಲ, ನಮ್ಗೆ ಹಕ್ಕು ಬೇಕು. ವಿಧಾನಸೌಧಕ್ಕೆ ಏನು ಪ್ರವೇಶ ಮಾಡೋದು ನಮಗೇನು ಬೇಕಾಗಿಲ್ಲ ಸ್ವಾಮಿ. ಈಗಾಗಲೇ ನಾವು ಮಾಡಿರೋರು ಸಾಕು, ಅವ್ರಿಗೊಂದು ಹಕ್ಕು ಕೊಡಿ, ನಮಗೊಂದು ಹಕ್ಕು ಕೊಡಿ, ನಾವು ಕೇಳ್ಕೊಂತೀವಿ. ಜೈ ಭೀಮ್, ಜೈ ಭಾರತ್, ಜೈ ಅಂಬೇಡ್ಕರ್.
ಸರ್, ತಾವು ಹಿರಿಯ ಹೋರಾಟಗಾರರಿದ್ದೀರಾ, ಮೋಸ್ಟ್ ಆಫ್ ಸೀನಿಯರ್ ಇದ್ದೀರಾ ಸರ್. ನೀವು ಗಮನಿಸ್ಕೊಂಡು ಬರ್ತಾ ಇದ್ದೀರಾ, ಪತ್ರಿಕೆ ಮತ್ತು TV ಮುಖಾಂತರ ಅಂತ ನಾವು ಹೇಳ್ತಾ ಇಲ್ಲ, ತೆಲಂಗಾಣದಲ್ಲೂ ಸಕ್ಸಸ್ ಆಗಿದೆ. ಮತ್ತು ಈಗ ನಿನ್ನೆ ಪ್ರೆಸ್ ಮೀಟ್ ಇದು ಚಂದ್ರಬಾಬು ನಾಯ್ಡು ಅವರು ಆಂಧ್ರ ಪ್ರದೇಶದಲ್ಲೂ ಸಕ್ಸಸ್ ಆಗಿದೆ. ಬಟ್ ಕರ್ನಾಟಕದಲ್ಲಿ ಅತಿ ಶೀಘ್ರದಲ್ಲೇ ಇದೆಲ್ಲ ಸಕ್ಸಸ್ ಆಗುತ್ತೆ ಅಂತ ಉನ್ನತ ಮಟ್ಟದ ಅಧಿಕಾರಿಗಳು, ಮುಖ್ಯಮಂತ್ರಿಗಳೆಲ್ಲ ಹೇಳಿದರೆ, ಅದ್ರ ಬಗ್ಗೆ ತಾವು ಸರ್?
ಅವ್ರು ಏನೇ ಹೇಳಿದ್ರು ಸಹ ಸರ್ವಪಕ್ಷಗಳ ಸಭೆ ಕರಿಬೇಕು ನೀವು. ಮತ್ತೊಂದು ಸರ್ವಪಕ್ಷಗಳ ಸಭೆಯಲ್ಲಿ ಕರೆದು ಅಲ್ಲಿ ಅಮೆಂಡ್ಮೆಂಟ್ ಪಾಸ್ ಆಗಬೇಕು. ಆ ಅಮೆಂಡ್ಮೆಂಟ್ ಪಾಸ್ ಆದಮೇಲೆ ರಾಜ್ಯಪಾಲರ ಹತ್ರ ಹೋಗ್ಬೇಕು. ಆ ಸಹಿ ಹಾಕೊಂಡ್ ಬಂದಾದ್ಮೇಲೆ ಅಧಿಕೃತವಾದ ಮಾಹಿತಿ ಸಿದ್ದರಾಮಯ್ಯನವರೇ ನಮಗೆ ನೀವು ಹೋಗ್ತಿರಲ್ಲ ಎಲ್ಲಿಗೆ ವಿಧಾನಸೌಧಕ್ಕೆ, ಎರಡು ಕಿವಿಗಳು ಹತ್ತು ಕಡೆ ಇತ್ತು ಕಡೆ ಹೂವು ಇಕ್ಕೊಂಡು ಹೋಗಿ. ಈಗ ಹೂವು ಇಕ್ಕೊಳಕ್ಕೇನಿಲ್ಲ, ಹೂಗಳೇನಂದ್ರೆ ಇವಾಗ ಇಕ್ಕೊಂಡ್ರೆ ಕೆಳಗಡೆ ಹೋಗ್ತದೆ, ಬಾಡೋಗ್ತದೆ. ಅದನ್ನ ನಮ್ಮನ್ನು ಬಾಡ್ಸೋಕೆ ಹೋಗ್ರಿ. ನಾವೀಗ ಸಿಗಿರ್ತಾ ಇದೀವಿ ಇನ್ನು ಮಕ್ಕಳು. ಆ ಸಿಗರೋ ವಿಚಾರದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಿದ್ಧಾಂತಗಳನ್ನ ಪ್ರತಿಯೊಂದು ಇಂಚಿಂಚು ಕಲ್ತ್ಕೊಂಬಂದಿದ್ವಿ. ಎಲ್ಲೇನು ಇದು ಮಾಡ್ಬೇಕು ನಮ್ಗೆ ಗೊತ್ತಿದೆ. ಈಗೇನು ನೀವು ಮಾಡಿದ್ರೆ ಎಷ್ಟು ದಿನ ಮಾಡಿಬಿಡ್ತೀರಿ ಮಾಡಿರಿ, ಆಮೇಲೆ ನೆಕ್ಸ್ಟ್ ಇದೇ ಇದೆ. ಅದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರು, ಎಷ್ಟು ದಿನ ಓಟ್ನಾಗ ಗೆಲ್ಲಬೇಕು ಅಲ್ಲೇ ಸಿಗ್ತಾಯಿತ್ತು, ನೀವು ಎಲ್ಲಿ ಬೇಕು ಮಾಡ್ಬೋದಾಗಿತ್ತು. ಇವತ್ತೇನೇ ಇದ್ದರೂ ಬೂತಲ್ಲೇ ಸಿಗೋದು ನಿನ್ಗೆ ಓಟು. ಏನು ಆ ಪೆಟ್ಟಿಗೆಯಲ್ಲಿ ನಾವು ಹಾಕ್ತೀವೋ ಆ ಮತದಾನಕ್ಕೆ ಅಲ್ಲೇ ಸಿಗೋದು. ಅದರಲ್ಲಿ ನಿಮ್ಮ ಬುದ್ಧಿ ಕಲಿಸಿ ಮುಂದೆ ಬರೋಂಥ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಎನಿ ಒನ್ ಎಲೆಕ್ಷನ್ ಮಾದಿರು ಒಂದೇ ಒಂದು ಓಟ್ ಹಾಕ್ಬಿಡ್ಲಿ ನೋಡೋಣ, ನಮಗೇನು ಹಾಕ್ಕೊಟ್ಟಿಲ್ಲ ನಿಮ್ಗೆ ಹಾಕ್ಸ್ಕೊಂಬಿಟ್ರಿ ನೋಡೋಣ. ಇವತ್ತು ಪ್ರತಿ ಪ್ರತಿ ಬೂತ್ ಲೆವೆಲಲ್ಲಿ ಹೋಗ್ಬಿಟ್ಟು ಪ್ರಚಾರ ಮಾಡ್ತೀವಿ. ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಎಲ್ಲ ಇದರಲ್ಲಿ ಒಂದೊಂದು ಬೂತ್ಗೆ 10 ಜನ ರೆಡಿ ಮಾಡಿದ್ದೀವಿ ಆಲ್ರೆಡಿ. ಯಾವುದೇ ಕಾರಣಕ್ಕೂ ನಮ್ಮ ವಿರೋಧಿಗಳು ಓಟ್ ಹಾಕಕ್ಕೆ ಹೋಗ್ಬೇಡ್ರಿ ನೀವು. ಅದು ಹೆಂಗೆ ಹೊಡ್ಕೊಂತೀರಿ ಹೊಡ್ಕೊಂಡ್ರೆ ನೋಡೋಣ. ಪ್ರಜಾಪ್ರಭುತ್ವ ವ್ಯವಸ್ಥೆ ಬೇಕು ನೋಡೋಣ, ಬೇಕು. Political power is master key ಅಂತ ಏನು ಹೇಳ್ತೀರೋ ಆ ಪೊಲಿಟಿಕಲ್ ಪವರ್ is ನಾವು ಯೂಸ್ ಮಾಡ್ಕೊಂತೀವಿ. ಅದನ್ನು ನಾವು ಕಲ್ಸಕ್ಕೆ ಹೋಗ್ಬೇಡ್ರಿ. ನಾವು ಅದನ್ನೇ ಅಧ್ಯಯನ ಮಾಡ್ಕೊಂಬಂದು ನಿಮ್ಮ ಕಲ್ಸಕ್ಕೆ ಬಂದಿರೋದು, ಕಲ್ಸಕ್ಕೆ ಕಲಿಸ್ತೀವಿ. ಇನ್ನು ಎಷ್ಟು ದಿನ ಇದ್ದು ಬಿಡ್ತೀರಿ? ಇನ್ನು 2 ವರ್ಷ 3 ವರ್ಷ ಕೊಡಲ್ದಿರಿದ್ರೆ ಅದು ಯಾಕೆ ಕೊಡಲ್ಲ ನೋಡ್ಬಿಡೋಣ. ಆಮೇಲೆ ನೀವೇ ಹೋಗ್ತಿರಲ್ಲ ಮನೆಗೆ, ನಾವೇ ಇಲ್ಲಿರೋದು. ಶಾಶ್ವತ ನಮ್ಮದೇ ರೀ, ನಿಮ್ದಿರಲ್ಲ.
ನಮ್ಮ ಶಾಶ್ವತಕ್ಕೋಸ್ಕರ ಹಕ್ಕೊಡ್ರಿ. ಇನ್ನು ನಿಮ್ಮ ಶುಭಾಶಯಗಳು ಕೊಡ್ತೀವಿ. ಓ ಓಕೆನಪ್ಪ, ಸಿದ್ದರಾಮಯ್ಯ ಹೋಗೋ ಟೈಮಲ್ಲಿ ಮಾಡ್ಬಿಟ್ಟೋದ್ನಪ್ಪ ಅಂತೇಳಿ ನಿಮ್ಮ ಶುಭಾಶಯ ಕೊಡ್ತೀವಿ. ಭಗವಂತನ ಆರೋಗ್ಯ ಭಾಗದಲ್ಲಿ ಇನ್ನೂ 100 ವರ್ಷ ಬದುಕಿ ನಮ್ಮ ಮಾದಿಗರ ಒಂದು ಆಶೀರ್ವಾದ ಪಡ್ಕೊಂಡು ನೀನು ಬದುಕಲಿ ಅಂತೇಳಿ ನಾವು ಕೇಳ್ಕೊತಾ ಇದ್ದೀವಿ. ನಮ್ಮ ಹಕ್ಕು ನಮ್ಗೆ ಕೊಡಿ, ಕೊಡೋ ಗಂಟ ನಮ್ಮ ಹೋರಾಟ ನಿಲ್ಲಲ್ಲ ಸಿದ್ದರಾಮಯ್ಯ. ಇಲ್ಲ ನಮ್ಗೆ ಹಕ್ಕು ಕೊಡು, ಇಲ್ಲ ಕುರ್ಚಿ ಖಾಲಿ ಮಾಡ್ಕೊಂಡು ಹೋಗ್ತಾ ಇರೋ ಅಷ್ಟೇ. ಜೈ ಭೀಮ್, ಜೈ ಭಾರತ್, ಜೈ ಅಂಬೇಡ್ಕರ್.